ತಮ್ಮ ಇನ್ನೋಸೆನ್ಸ್ ಮೂಲಕ ಕೆಲವೊಂದು ಸಲ ನಗ್ಸಿದ್ದಾರೆ, ಅಳ್ಸಿದ್ದಾರೆ. ಯಾಕೆ ಇಷ್ಟೊಂದು ಕಷ್ಟ ಪಡ್ತಾರೆ ಗೌರಿ ಅಂತ ಹೇಳ್ತಿದ್ದವರು ಈಗ ಗೌರಿನ ಇನ್ನೊಂದು ರೂಪದಲ್ಲಿ ನೋಡೋದಕ್ಕೆ ವೀಕ್ಷಕರು ರೆಡಿ ಆಗಬೇಕು ಅಂತ ಈಗಾಗಲೇ ಸಿಗ್ನಲ್ ಕೊಟ್ಟಿದ್ದಾರೆ ಕಾವ್ಯ ಅವರು. ಸೊ ಗೌರಿ serial ಮೂಲಕ ಜಿ ಪವರ್ನಲ್ಲಿ ಮತ್ತೆ ಕಿರುತೆರೆಗೆ ಕಮ್ಬ್ಯಾಕ್ ಮಾಡಿದ್ದಾರೆ ಕಾವ್ಯ ಅವರು. ಬನ್ನಿ, ಅವ್ರನ್ನ ಮಾತನಾಡಿಸ್ತಾ ಹೋಗೋಣ. ಗೌರಿ ನಿಮ್ಮ ಹೆಸರಿಗೆ ಆಗ ಬರುತ್ತೆ ಅನ್ಸುತ್ತೆ, ಸೊ ಹೇಳಿ.
ತುಂಬಾನೇ ಖುಷಿ ಆಗ್ತಿದೆ. ಇದು ಒಂದು ವಿಭಿನ್ನವಾದ ಪಾತ್ರ ಮಾಡ್ತಿದ್ದೀನಿ. ಅದು ಜಿ ಪವರ್ನಲ್ಲಿ ಮಾಡ್ತಿರೋದು. ಹೊಸ ಚಾನಲ್, ಹೊಸ ಕತೆ, ಹೊಸ ಪಾತ್ರಧಾರಿಗಳನ್ನು, ಅಂದ್ರೆ ಲೈಕ್ ಈ ನಾವೆಲ್ಲರೂ ಒಟ್ಟಿಗೆ ಒಂದೇ ಸೀರಿಯಲಲ್ಲಿ ಆಕ್ಟ್ ಮಾಡ್ತಿರೋದು. ನಾನು ಅವರನ್ನೆಲ್ಲ ಫಸ್ಟ್ ಟೈಮೇ ನೋಡ್ತಿರೋದು. ಸೀರಿಯಲಲ್ಲಿ ಸ್ಕ್ರೀನಲ್ಲಿ ನೋಡಿದ್ದೀನಿ, ಆಫ್ ಸ್ಕ್ರೀನಲ್ಲಿ ನಾವೆಲ್ಲರೂ ಒಟ್ಟಿಗೆ ಸೇರಿರೋದು ಒಂಥರ ಚೆನ್ನಾಗಿದೆ. ಒಂದೊಳ್ಳೆ ಟೀಮ್ ಬಿಲ್ಡ್ ಆಗಿದೆ, ಅಷ್ಟೇ ಸಪೋರ್ಟಿವ್ ಆಗಿದ್ದಾರೆ ಎಲ್ಲರೂ.
ಫಸ್ಟ್ ಗೌರಿ ಅಂತಂದಾಗ ನಿಮ್ಮ ತಲೆಯಲ್ಲಿ ಏನೆಲ್ಲ ಓಡ್ತಾ ಇತ್ತು ಅಂತ ಹೇಳಿ, ಯಾಕಂದ್ರೆ ಕನೆಕ್ಟಿವಿಟಿ ತುಂಬಾ ಇದೆ, ಅಂದ್ರೆ ವೀಕ್ಷಕರಿಗೂ ಅದು ತುಂಬಾ ಕನೆಕ್ಷನ್ ಆಗತ್ತೆ ಈಸಿಯಾಗಿ.
ಹೌದು.
ನಿಮ್ಮನ್ನ ಗೌರಿಯಾಗಿ ಹಿಂದೆ ಅಕ್ಸೆಪ್ಟ್ ಮಾಡಿದ್ರು, ಸೊ ಹೇಳಿ.
ಗೌರಿ ಅಂದಿದ ತಕ್ಷಣ I was like connected, like ಗೌರಿನಾ ಅಂತ ಆ ಥರ. ಬಟ್ ನನಗೆಲ್ಲೋ ಅದು ಇದೇನು ಬೇಸರ ಆಗಲಿಲ್ಲ, ಅದೇ ಹೆಸರು ಬರ್ತಿದೆ ಆ ಥರ ಏನೂ ಅನಿಸ್ಲಿಲ್ಲ, ಖುಷಿನೇ ಆಯಿತು. ನನ್ನನ್ನು ಇಷ್ಟಪಟ್ಟಿರೋದೇ ಆ ಹೆಸರಿಂದ, ಮತ್ತೆ ಈಗ ಅದೇ ಹೆಸರಲ್ಲಿ ಬರ್ತಿದ್ದೀನಿ, ಇನ್ನೂ ಹೆಚ್ಚು ಪ್ರೀತಿ ಸಿಗ್ಬೋದು ಅನ್ನೋ ಒಂದು ನಂಬಿಕೆ ನನಗೆ.
ಈ ಗೌರಿ serial ಗೆ ಕರೆ ಬಂದಾಗ ನಿಮ್ಮ ರಿಯಾಕ್ಷನ್ ಹೇಗಿತ್ತು? ಯಾಕೆ ಈ serial ನ ಒಪ್ಕೊಂಡ್ರಿ? ಯಾಕಂದ್ರೆ 2 ವರ್ಷಗಳ ಕಾಲ ನೀವು ಬ್ರೇಕ್ ಕೊಟ್ಟಿದ್ರಿ, ಎಲ್ಲೂ ಕಾಣಿಸ್ಕೊಂಡಿರ್ಲಿಲ್ಲ. ಯಾವಾಗ ಯಾವಾಗ ಅಂತ ಪ್ರಶ್ನೆ ಮಾಡೋರ್ ಸಂಖ್ಯೆ ಕೂಡ ಜಾಸ್ತಿ ಆಗಿತ್ತು.
ಓ ಹೌದು, ಅದು ನಾವು ಕೆಲಸ ಮಾಡ್ತಿರೋವಾಗ ಇರೋದೇ ಬೇರೆ, ಕೆಲಸ ಮಾಡ್ಲಿಲ್ಲ ಅಂದಾಗ ಹೇಗೋ ಜೀವನ ನಡೀತಾ ಇರುತ್ತೆ, ಮನೇಲಿ ಇರ್ತಾರೆ ನೋಡ್ಕೊಳಕ್ಕೆ. ಬಟ್ ಆದ್ರೂನು ಇದನ್ ಬಿಟ್ಟು ಏನ್ ಮಾಡ್ತಿದ್ದೀರಾ ನೀವು, ಯಾಕೆ ಮಾಡ್ತಿಲ್ಲ ಅಂತ ಪ್ರಶ್ನೆಗಳು ಬಂದಾಗ ಯೋಚನೆ ಮಾಡ್ಬೇಕು ಅಂತ ಅನ್ಸುತ್ತೆ, ಹೌದಲ್ವಾ, ಯಾಕೆ ಹಿಂಗ್ ಕೇಳ್ಬಿಟ್ರು ಅಂತ. ಬಟ್ ಅಷ್ಟೇ.
ಯಾಕೆ ತಗೊಂಡಿದ್ರಿ ಬ್ರೇಕ್ ಅನ್ನೋದು?
ಬ್ರೇಕ್ ನಾನು ತಗೊಂಡಿದ್ದು ನನಗಿಷ್ಟ ಆಗೋ ಥರ ಪಾತ್ರಗಳನ್ನ ಮಾಡ್ಬೇಕು ಅಂತ ತಲೆಯಲ್ಲಿತ್ತು. ಅಂದ್ರೆ ಇವಾಗ ಮಾಡಿದೀನಿ, ಹೆಸರು ಕೊಟ್ಟಿದ್ದೆ, ಒಂದು ಫೇಮ್ ಬಂದಿದೆ. ಬಟ್ ಇವಾಗ ನಾನು ನನ್ನ ಸೆಲ್ಫ್ಗೂ ಇರುತ್ತಲ್ವಾ, ಸೊ ನಾನು ಈ ಥರ ಒಂದು ಕ್ಯಾರೆಕ್ಟರ್ನ ಮಾಡಬೇಕು, ನಾನು ಈ ಥರನೂ ಕಾಣಿಸ್ಕೋಬೇಕು ಅಂತ. ಹಾಗಾಗಿ ತಡ ಆಯಿತು, ಎಲ್ಲೋ ಒಂದು ಕಡೆ ಚೂಸ್ ಮಾಡೋದ್ರಲ್ಲಿ ಲೇಟ್ ಆಯಿತು.
ಸೊ ಹೇಗ್ ಸೆಲೆಕ್ಟ್ ಆಯ್ತು ಅಂತ?
It's like ನನಗೆ ಕಾಲ್ ಬಂತು, ಆಫೀಸಿಂದನೇ ಕಾಲ್ ಬಂತು, ಈ ಥರ ನೀವು ಜೀ kannada ಆಫೀಸ್ಗೆ ಬರಬೇಕು ಅಂತ. ಹೋದೆ, ಸುದೀಪ್ ಸರ್ ಸಿಕ್ಕಿದ್ರು, ಮಾತಾಡಿದ್ರು. ಈ ಎಕ್ಸ್ಪ್ಲೈನ್ ಮೀ ಲೈಕ್ ಈ ಥರ ನಾವು ಒಂದು ಹೊಸ, ನನಗೇನು ಫಸ್ಟ್ ಹೇಳಿರ್ಲಿಲ್ಲ, ಅಂದರೆ ಝೀಗ್ ಮಾಡ್ತೀವೋ ಅಥವಾ ಜಿ ಪವರ್ಗೆ ಮಾಡ್ತೀವೋ ಏನೂ ಗೊತ್ತಿಲ್ಲ, ಈ ಥರ ಸೀರಿಯಲ್ಸ್ ಬರ್ತಿದೆ, ಲಾಂಚ್ ಮಾಡ್ತಿದ್ದೀವಿ ಒಂದು ಚಾನಲ್ ಕೂಡ, ನೀವು ನಮ್ಮ ಜೊತೆ ವರ್ಕ್ ಮಾಡ್ಬೋದಾ ಅಂತ ಎಲ್ಲ ಕೇಳಿದಾಗ ಅಫ್ಕೋರ್ಸ್ ಆಯಿತು ಮಾಡ್ತೀನಿ. ಬಟ್ ನಾನು ಅವಾಗಲೂ ಒಂದೇ ಪ್ರಶ್ನೆ ಕೇಳಿದೆ, don't tell me sir, ಇದರಲ್ಲಿ ನಂದು ಅಳೋ ಕ್ಯಾರೆಕ್ಟರ್ ಕೊಡ್ತೀರಾ ಅಥವಾ ಆ ಥರ ಇರುತ್ತೆ ಅಂತ, ಕತೆ ಆ ಥರ ಇರುತ್ತೆ ಅಂತ ಹೇಳಿದಾಗ, ಇಲ್ಲ ಇಲ್ಲ, ನಾವು ಯಾವ heroine ನ್ನು ಅಳಿಸೋದಿಲ್ಲ ಅನ್ನೋ ಇದನ್ನ ಇಟ್ಕೊಂಡೆ serial ಮಾಡ್ತಿರೋದು. ಈ ತುಂಬ ಪಾಸಿಟಿವ್ ಆಗಿ ಅಂದರೆ ತುಂಬ ಹೋಗುವಂಥ ಹುಡುಗಿ ಇರತ್ತೆ ಅಂತಲೇ ಹೇಳಿದ್ರು. ಅಫ್ಕೋರ್ಸ್ ನಾನು ಮಾಡ್ತೀನಿ ಅಂತಲೇ ಹೇಳಿದೆ. Because ನನಗೆ ಅದು ಒಂದು ತಲೆಲಿತ್ತು, ಬಬ್ಲಿ ಕ್ಯಾರೆಕ್ಟರ್ ಮಾಡಬೇಕು, ಈ ಥರ ಟಾಕೆಟಿವ್ ಆಗಿ ಇರುವಂಥ ಹುಡುಗಿ ಅಂತ ಹೇಳಿದಾಗ ಅಫ್ಕೋರ್ಸ್ ನಾನು ಮಾಡ್ತೀನಿ ಅಂತಲೇ ಹೇಳಿದೆ.
ಅಂದ್ರೆ ನಿಮ್ಮ ಜೋಡಿಯಾಗಿ ಕಾಣಿಸ್ಕೊಂಡಿರೋ ಸುಷ್ಮಿತ್ ಜೈನ್ ಅವರು ಸಿಕ್ಕಾಪಟ್ಟೆ ಮಾತಾಡ್ತಾರೆ ಪರಿಚಯ ಆಯ್ತು ಅಂತ ಹೇಳಿದ್ರೆ. ಸೊ ಆಫ್ ಸ್ಕ್ರೀನ್ ಹೇಗಿದೆ, ಆನ್ ಸ್ಕ್ರೀನ್ ಹೇಗಿದೆ?
ಆಫ್ ಸ್ಕ್ರೀನಲ್ಲಿ ಅವ್ರಿಗೆ ಮಾತಾಡೋಕೆ ಬಿಡಲ್ಲ ನಾನು. ಸಾರಿ ಆನ್ ಸ್ಕ್ರೀನಲ್ಲಿ ಮಾತಾಡೋಕೆ ಬಿಡಲ್ಲ, ಆಫ್ ಸ್ಕ್ರೀನಲ್ಲಿ ಮಾತಾಡ್ತೀವಿ, ಇಬ್ರು ಮಾತಾಡ್ತೀವಿ. ಅಂದರೆ ಲೈಕ್ ಆನ್ ಸ್ಕ್ರೀನಲ್ಲಿ ಏನಾಗತ್ತಂದ್ರೆ ಅವ್ರದ್ದು ನಂದು ಅವ್ರದ್ದು ಸೀನ್ಸ್ ಇದೆ ಅಂದಾಗ ಅವ್ರದ್ದು ಡೈಲಾಗ್ಸೇ ಇರಲ್ಲ, ನಾನೇ ತೊಗೊಂಡ್ಬಿಟ್ಟಿರ್ತೀನಿ. ಅವ್ರಿಗೆ ಮಾತಾಡೋಕ್ಕೆ ಬಿಡಲ್ಲ, ಅವ್ರ ಎಕ್ಸ್ಪ್ರೆಷನ್ ಕೊಡ್ತಾ ಇರ್ತಾರೆ ಅಷ್ಟೇ. ಒಂಥರ ಚೆನ್ನಾಗಿದೆ. ಅವ್ರೇನೋ ಹೇಳಕ್ ಬರ್ತಿರ್ತಾರೆ, ಗೌರಿ ಬಿಡೋದೇ ಇಲ್ಲ, ಗೌರಿನೇ ಮಾತಾಡ್ತಿರ್ತಾಳೆ, ಅವ್ರು ಗೌರಿ ನೋಡ್ಕೊಂಡು ಕಳ್ದೋಗ್ಬಿಟ್ಟಿರ್ತಾರೆ ಈ ಥರ.
ಅಂದ್ರೆ ಸ್ವಲ್ಪ ರೌಡಿಸಮ್ ಆ ಥರ ಎಲ್ಲ ಇದೆಯಾ, ಇಲ್ಲ ಫುಲ್ ಸಾಫ್ಟ್ ಕ್ಯಾರೆಕ್ಟರ್?
ಇಲ್ಲ ಇಲ್ಲ, ರೌಡಿಸಮ್ ಅಂದ್ರೆ ಆ ಥರ ಎಲ್ಲ, ಬಟ್ ಇದೆ ಸಾಫ್ಟ್ ಅಂತೂ ತುಂಬಾ ಸಾಫ್ಟ್ ಅಲ್ಲ, ವಟ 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 ಅಂತ ಮಾತಾಡ್ತಿರ್ತಾಳೆ, ಪಟ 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 ಅಂತ ಎಲ್ಲ ಬಾಯಿಗೆ ಬಂದಿದೆ ಹೇಳ್ತಾ ಇರ್ತಾಳೆ, ಮನ್ಸಲ್ಲೇನು ಇಟ್ಕೊಳ್ಳಲ್ಲ, ಒಟ್ನಲ್ಲಿ ಹೊರಗೆ ಹಾಕ್ಬೇಕು ಅದನ್ನ, ಅವಳು ಹೇಳ್ಬಿಡ್ಬೇಕು ಆ ಥರ.
ಸೊ ಇನ್ನು ಈ ಗೌರಿಗೆ ಅಕ್ಕ ಕೂಡ ಇದ್ದಾರೆ. ಅಕ್ಕ ಫುಲ್ ಮಾಡ್ರನ್ನು, ತಂಗಿ ಫುಲ್ ಟ್ರೆಡಿಷನಲ್ಲು. ಸೊ ಹೇಗ್ ಮ್ಯಾನೇಜ್ ಮಾಡ್ತಾ ಇದ್ದೀರಾ? ಅಕ್ಕನ ಬಗ್ಗೆ ರಿವೀಲ್ ಮಾಡೋದಾದ್ರೆ?
ಅಕ್ಕನ ಬಗ್ಗೆ ರಿವೀಲ್ ಮಾಡೋದಾದ್ರೆ ಅವ್ರದ್ದು ನಂದು ಏನು ಒಂದು ಬೇರೆ ಥರ ರ್ಯಾಪೋ, ಅಷ್ಟೊಂದು ಜೊತೆಲಿ ಸೀನ್ಸ್ ಆಗಿಲ್ಲ. But I know personally Sushmita ಒಳ್ಳೆ ಹುಡುಗಿನೇ. ಬಟ್ ಆನ್ ಸ್ಕ್ರೀನಲ್ಲಿ ಮಾತ್ರ ಪಾಪ ಆ ಥರ ಕ್ಯಾರೆಕ್ಟ್ರು, ಎಲ್ಲರೂ ಬೈಕೊಳ್ಳೋ ಥರ, ಯಾಕೆ ಹಿಂಗೆ ಮಾಡ್ತಾಳೆ ಇವಳು, ಯಾಮರ್ಸ್ತಿದ್ದಾಳೆ ತಂಗಿಗೆ ಅಂತ. ಬಟ್ ಅದರ್ವೈಸ್ ಚೆನ್ನಾಗಿ ಹೋಗ್ತಿದೆ.
ಸೊ ಫುಲ್ ಹ್ಯಾಪಿ ನಿಮಗೆ?
ಯಾ, ಅಫ್ಕೋರ್ಸ್ ಹ್ಯಾಪಿ. ತುಂಬ ದಿನ ಆದಮೇಲೆ ನನ್ನ ಫ್ಯಾನ್ಸ್ ಎಲ್ಲ ಕೇಳ್ತಾ ಇದ್ರು ಸ್ಕ್ರೀನಲ್ಲಿ ಕಾಣಿಸ್ಕೊಳ್ಳಿ ಕಾಣಿಸ್ಕೊಳ್ಳಿ. ಸೊ ನಾವು ಸ್ಕ್ರೀನಲ್ಲಿ ಕಾಣಿಸ್ಕೊಳ್ತಿದ್ದೀವಿ ಅಂತ ಒಂದು ಖುಷಿ ಇದೆ. ಎಗೈನ್ ಬರ್ತಾ ಇದ್ದೀನಿ ನಿಮ್ಮೆಲ್ರೂ ರಂಜಿಸಕ್ಕೆ ಅಂತ.
ಇನ್ನು ಇದರಲ್ಲಿ ಸಿರಿ ಮೇಡಮ್ ಕೂಡ ಇದ್ದಾರೆ. ಸೊ ನೀವು ಅವ್ರ ಮನೇಲಿ ಇದ್ದಂತಹದ್ದು ಕೂಡ ನಾವು ಪ್ರೋಮೋ ಅಲ್ಲಿ ನೋಡಿದೀವಿ, ಅವ್ರು ನಿಮಗೆ ಬೈಯೋದೆಲ್ಲ. ಅವ್ರು ತುಂಬಾ ಕಂಪ್ಲೀಟ್ ಡಿಫ್ರೆಂಟ್ ಶೇಡಲ್ಲೇ ಕಾಣಿಸ್ಕೊಳ್ತಾ ಇದ್ದಾರೆ ಈ serial. ಸೊ ಹೇಗಿದೆ ಅವ್ರ ಜೊತೆ ಒಡನಾಟ ಎಲ್ಲ ಹೇಗಿದೆ?
Surprisingly I got to know ಅದು ಇದು ಸಿರಿ ಮೇಡಮ್ ಇದ್ದಾರೆ ಅಂತ ನನಗೂ ಫಸ್ಟ್ ಡೇ ಶೂಟಿಗೆ ಹೋದಾಗಲೇ ನಮಗೂ ಗೊತ್ತಾಗಿದ್ದು. ಅದುವರೆಗೂ ನಮ್ಗೆ ಯಾರ್ಯಾರು ಸೆಲೆಕ್ಟ್ ಆಗಿದ್ದಾರೆ, ಯಾರ್ಯಾರು ಇದ್ದಾರೆ, ಈವನ್ ದೋ ಇವ್ರ ಜೊತೆ ಫಸ್ಟ್ ಸೀನ್ ಆಗೋವರೆಗೂ ಇವರೇ ಹೀರೋ ಅಂತಾನೂ ನಮಗೂ ಗೊತ್ತಿರಲಿಲ್ಲ. ಯಾರಿಗೂ ಯಾರ್ಯಾರು ಇದ್ದಾರೆ ಅಂತ ಹೇಳಿರ್ಲಿಲ್ಲ, ಹೇಳ್ತೀವಿ ಬನ್ನಿ ಅಂತಾನೆ ಹೇಳಿದ್ರು. ಸಿರಿ ಮೇಡಮ್ ನೋಡಿದ ತಕ್ಷಣ ನನಗೊಂಥರ ಖುಷಿ ಆಯ್ತು. ಯಾಕೆಂದ್ರೆ ಚಿಕ್ಕ ವಯಸ್ಸಲ್ಲಿ ನಾನು ಅವ್ರ ಅಯ್ಯೋ ಬೈತಾರ ಆಮೇಲೆ. ಅಫ್ಕೋರ್ಸ್ ರಂಗೋಲಿ serial ಇದೆಲ್ಲ ನೋಡಿ ನಂಗೆ ತುಂಬ ಇಷ್ಟ. ಮೇ ಬಿ These are the people who inspired me to come ಇದು ಟೆಲಿವಿಷನ್. ಇದನ್ನೆಲ್ಲ ನೋಡ್ತಾ ನೋಡ್ತಾ ನನಗೆ ಎಲ್ಲೋ ಅನಿಸ್ತು, ಲೈಕ್ ನಾನು ಟೆಲಿವಿಷನ್ಗೆ ಹೋಗ್ಬೇಕು, ನಾನು heroine ಆಗಬೇಕು ಈ ಥರ. ಚಿಕ್ಕ ವಯಸ್ಸಲ್ಲಿ ಯಾರು ಸ್ಕೂಲಲ್ಲೆಲ್ಲ ಏನಾಗ್ತೀಯ ಅಂದರೆ heroine ಆಗ್ತೀನಿ ಅಂತ ಹೇಳಿ ತುಂಬ ಸಲ ಬೈಸ್ಕೊಂಡಿದ್ದು ಇದೆ. ಅದೇ ಟೀಚರ್ಸ್ ಇವಾಗ ಕರೆದು ಸ್ಕೂಲಲ್ಲಿ ಯಾವುದಾದ್ರೂ ಇವೆಂಟ್ ಆದರೆ ಗೆಸ್ಟಾಗಿ ಕರೆದು ಹೊಗಳಿದ್ದು ಇದೆ. ಸೊ ಎಲ್ಲ ಒಂದು ಕಡೆ ಖುಷಿ ಆಯಿತು ಅವರು ನೋಡಿದ ತಕ್ಷಣ. ನಾನು ಹೇಳ್ಬಿಟ್ಟೆ ಮೇಡಮ್, ಅದುವರೆಗೂ ಹೇಳಿರ್ಲಿಲ್ಲ ಅವ್ರಿಗೆ, ನಾನು ನಿಮ್ಮ ರಂಗೋಲಿ serial ಬಿಡದೆ ನೋಡ್ತಿದ್ದೆ ಚಿಕ್ಕ ವಯಸ್ಸಲ್ಲಿ, ನಂಗಂತೂ ತುಂಬ ಇಷ್ಟ ಆಗೋದು ಅಂತ.
ಚಿಕ್ಕ ವಯಸ್ಸಲ್ಲಿ ಅಂದಾಗ ಅವ್ರ ರಿಯಾಕ್ಷನ್ ಹೆಂಗಿತ್ತು?
ಅದೇ ಹಿಂಗೆ ನೋಡಿದ್ರು. ಅಫ್ಕೋರ್ಸ್ ನಾನು ಚಿಕ್ಕವಳೇ ಆಗಿದ್ದೆ, ಸ್ಕೂಲಲ್ಲೇ ಇದ್ದೆ. ಆ ಥರ ಏನೂ ಇಲ್ಲ, ತುಂಬ ಫ್ರೆಂಡ್ಲಿನೇ ಅವರು, ತುಂಬ ಆರಾಮಾಗಿರ್ತಾರೆ. ಅವರಾಯ್ತು ಅವ್ರ ಕೆಲಸ ಆಯಿತು, ಈ ಥರ ಇರುವಂಥ ಒಂದು ಕ್ಯಾರೆಕ್ಟರ್. ಅಂದರೆ ಲೈಕ್ ಆನ್ ಸ್ಕ್ರೀನಲ್ಲಿ ಅವ್ರನ್ನ ಆ ಥರ ನೋಡಿದಾಗ ಅಕ್ಸೆಪ್ಟ್ ಮಾಡ್ಕೊಳಕ್ ಆಗಲ್ಲ ಅನ್ಸುತ್ತೆ, ಮೇ ಬಿ ಸಡನ್ನಾಗಿ ವಿಲನ್ ಮಾಡಿಬಿಟ್ಟಿದ್ದಾರೆ ಅಂತ. ಚೆನ್ನಾಗಿದೆ ಅವ್ರಿಗೂ, ನೋಡೋರ್ಗು ಹೊಸ ಎಕ್ಸ್ಪೀರಿಯನ್ಸ್.
ಹೊಸ ಎಕ್ಸ್ಪೀರಿಯನ್ಸ್.
ಅವರೇ ಹೇಳ್ತಾರೆ, ಇದು ನಾನು ಫಸ್ಟ್ ಟೈಮ್ ಈ ಥರ ಮಾಡ್ತಿರೋದು ಕನ್ನಡದಲ್ಲಿ ಅಂತ. ಚೆನ್ನಾಗಿದೆ ಒಂಥರ, ಒಂದೊಳ್ಳೆ ಟೀಮು. ಆ್ಯಂಡ್ ಮೋರ್ ಓವರ್ ಎಲ್ಲ ಆರ್ಟಿಸ್ಟು ಅಷ್ಟೇ, ಇವಾಗ ಅವ್ರ ಕೆಲಸ ಆಯಿತು, ಅವ್ರದ್ದು ಜಾಸ್ತಿ ಏನು ಗಾಸಿಪ್ ಮಾಡೋದು ಆ ಥರದ್ದು ನಾನು ನೋಡೇ ಇಲ್ಲ ನಮ್ಮ ಸೆಟ್ಟಲ್ಲಿ. ಎಲ್ಲರೂ ಕೆಲ್ಸದ ಬಗ್ಗೆ ಅಷ್ಟೇ ಕಾನ್ಸಂಟ್ರೇಟ್ ಮಾಡ್ತಿದ್ವಿ. ಈ ಸೀನ್ ಇಂಪ್ರೂವೈಸ್ ಹೆಂಗೆ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಮಾತಾಡ್ತಿರ್ತೀವಿ. ಸೀನ್ ಪೇಪರ್ ಕೊಟ್ಟಾಗಲೂ ನಾವು ಅದೇ ಇಂಪ್ರೂವೈಸ್ ಮಾಡ್ಕೊಳ್ಳೋಣ, ಇಲ್ಲಿ ಇದನ್ನ ತೊಗೊಳ್ಳೋಣ, ಆ ಥರ ಮಾತಾಡ್ತಿರ್ತೀವಿ. ಚೆನ್ನಾಗಿದೆ, ಒಳ್ಳೆ ಟೀಮ್.
ಸೊ ಇನ್ನು ಅಂದ್ರೆ ಜೀ ಪವರಲ್ಲಿ ನೀವು ಗೌರಿಯಾಗಿ ಕಾಣಿಸ್ಕೊಳ್ತಾ ಇರೋದಕ್ಕೆ ನಿಮ್ಮ ಫ್ಯಾಮಿಲಿ ರಿಯಾಕ್ಷನ್ ಹೇಗಿತ್ತು? ಅಂದ್ರೆ ಗ್ಯಾಪ್ ಆದ್ಮೇಲೆ ಮತ್ತೆ ಸೀರಿಯಲ್ಸ್ ಮಾಡ್ತೀನಿ ಅಂತ ಹೇಳ್ದಾಗ?
ಅಯ್ಯೋ, ಅದ್ರ ಬಗ್ಗೆ ಹೇಳ್ಬೇಕು. ನಮ್ಮಮ್ಮ ಫಸ್ಟು, ನಮ್ಮಮ್ಮ ಖುಷಿ ಪಟ್ಟಿದ್ದು, ನಮ್ಮಪ್ಪನೂ ಅಷ್ಟೇ. ಬಟ್ ನಮ್ಮಮ್ಮ ಅಂತೂ ನಿಜ, ನೀವು ನಂಬ್ತಿರೋ ಬಿಡ್ತಿರೋ ಅವ್ರಿಗೆ ಗೊತ್ತಿಲ್ಲ ನಾನು ರಿಜೆಕ್ಟ್ ಮಾಡ್ತಿದ್ದೀನಿ, ನಾನು ಒಪ್ಕೊಂತಿಲ್ಲ ಕೆಲವೊಂದನ್ನ ಅಂತ. ಬಟ್ ಅವರಿಗೆ ಟೆನ್ಷನ್ ಆಗ್ಬಿಟ್ಟಿತ್ತು, ಇವಳು ಯಾಕೆ ಒಪ್ಕೊಂತಿಲ್ಲ, ಇವಳು ಯಾಕೆ ಮಾಡ್ತಿಲ್ಲ, ಇವಳಿಗೆ ಸಿಕ್ತಿಲ್ವಾ, ಇವಳೇ ಮಾಡ್ತಿಲ್ವಾ, ಈ ಥರ ಎಲ್ಲ ಟೆನ್ಷನ್. ಆ ತಾಯಿ ಅಂದರೆ ಹಂಗೆ ಅಲ್ವಾ, ಮಕ್ಳದ್ದು ಸಣ್ಣ ಚೇಂಜಸ್ ಆದರೂ ಅವ್ರಿಗೊಂಥರ ಟೆನ್ಷನ್ ಇರುತ್ತೆ. ಆ ಥರ ಇರೋರು. ಅವ್ರೇನು ಅನ್ಕೊಂಡ್ಬಿಟ್ಟಿದ್ದಾರೆ, ನಾನು ಬೇಜಾರು ಮಾಡ್ಕೊಂಡಿದ್ದೀನಿ ಯಾವುದು ಸಿಕ್ತಿಲ್ಲ ಅಂತ. ಅವ್ರು ಯಾವಾಗಲೂ ನನಗೆ ಸಪೋರ್ಟಿವ್ ಆಗಿ, ಬಿಡು ಏನಕ್ಕೆ ತಲೆ ಕೆಡ್ಸ್ಕೊಂತೀಯ, ಇದಿಲ್ಲ ಅಂದ್ರೆ ಏನು, ಈ ಥರ ನೀನು ಮಾಡಿಲ್ಲ ಅಂದ್ರೆ ಏನು, ಇವಾಗ ಬೇರೆದೇನಾದರೂ ಮಾಡು, ನಿಂಗೆ ಏನು ಇಷ್ಟನೋ ಅದನ್ನ ಮಾಡು, ನೀನು ಇಲ್ಲಿ ಮಾಡಿಲ್ಲ ಅಂದ್ರೆ ಈ ಥರ ಸಪೋರ್ಟ್ ಮಾಡೋರು. ಬಟ್ ಇವಾಗ ನೋಡ್ಬಿಟ್ಟು ಅವ್ರಿಗೆ ಖುಷಿ ಆಗ್ಬಿಟ್ಟಿದೆ, ಏನೋ ನನ್ನ ಮಗಳು ಮಾಡ್ತಿದ್ದಾಳೆ, ಮತ್ತೆ ಸ್ಕ್ರೀನಿಗೆ ಬಂದಿದ್ದಾಳೆ. ಅವ್ರಿಗೆ ಹೆಂಗೆ ಅಂದರೆ ಇವಾಗ ಎಲ್ಲೇ ಹೋದ್ರು ನನಗೆ ಕೇಳೋ ಹಂಗೆ ಅವರು ಕೇಳ್ತಾರೆ, ಯಾಕೆ ನಿಮ್ಮ ಮಗಳು ಮಾಡ್ತಿಲ್ಲ, ಯಾಕೆ ನಿಮ್ಮ ಮಗಳು ಯಾವುದು ಸಿಕ್ಕಿಲ್ವಾ, ಈ ಥರ ಕೇಳಿದಾಗ ಅಫ್ಕೋರ್ಸ್ ಅವ್ರಿಗೂ ಹರ್ಟ್ ಆಗತ್ತೆ.
ಅವ್ರಿಗೂ ಬೇಜಾರು.
ಸೊ ಮೇ ಬಿ ಅದೆಲ್ಲ ಮೇ ಬಿ ಫೇಸ್ ಮಾಡಿ ಅವ್ರಿಗೆ ತುಂಬ ಖುಷಿ ಆಗ್ಬಿಟ್ಟಿದೆ ಇವಾಗ. ಓಕೆ, ಇವಾಗ ನನ್ನ ಮಗಳು serial ಮಾಡ್ತಿದ್ದಾಳೆ ಅಂತ.
ಸೊ ಹೇಳಕ್ ಹೇಳಿ ನಿಮ್ಮ ಅಮ್ಮಗೆ, ಇವಾಗ ಹೇಳ್ಬೋದು ಅನ್ಸುತ್ತೆ.
ಅಮ್ಮ ಇವಾಗ ಹೇಳಮ್ಮ, ನೀನು ಎಲ್ರ ಹತ್ರ ಹೇಳು, ನನ್ನ ಮಗಳು ಗೌರಿ ಮಾಡ್ತಿದ್ದಾಳೆ ಅಂತ. ಆ ಥರ. ಆ್ಯಂಡ್ ನಮ್ಮಮ್ಮ ನಿಜ ಹೇಳ್ತೀನಿ, ತುಂಬಾನೇ ದೇವ್ರನ್ನ ಅವರು ನಂಬ್ತಾರೆ. ಅವರೂ ಅಷ್ಟೇ, ದೇವ್ರ ಹತ್ರ ಹೋದ್ರೆ ಅವ್ರಿಗೆ ಬೇಡ್ಕೋತಾರೋ ಇಲ್ವೋ, ನನ್ನ ಬಗ್ಗೆ ಅಂತೂ ಬೇಡ್ಕೊಂಬರ್ತಾರೆ. ಮೇ ಬಿ ಇವಾಗ ಸ್ವಲ್ಪ ರಿಲೀಫ್ ಆಗಿರುತ್ತೆ ಅವ್ರಿಗೆ, ಎಲ್ಲ ದೇವಸ್ಥಾನನೂ ಸುತ್ಬಿಟ್ಟಿದ್ದಾರೆ.
ಅಂಡ್ ಮತ್ತೆ ಈಗ ನಿಮ್ಮ ಕಾಸ್ಟ್ಯೂಮ್ಸ್ ಬಗ್ಗೆ ಹೇಳೋದಂದ್ರೆ, ಯೂಶಲ್ ಆಗಿ ಹೆಣ್ಮಕ್ಳು ಅಂದ್ರೆ ರೆಡಿ ಆಗೋದ್ರಲ್ಲಿ ಎತ್ತಿದ ಕೈ, ಹಂಗೆ ಕಾಣಿಸ್ಬೇಕು, ಹಿಂಗೆ ಕಾಣಿಸ್ಬೇಕು. ಈ serial ಫುಲ್ ನೀವು ಲಂಗ ದಾವಣಿಯಲ್ಲೇ ಕಾಣಿಸ್ತೀರಾ ಅಂತ ಅನ್ನಿಸ್ಬಿಟ್ಟಿದೆ. ಸೊ ಬೇಜಾರಿದೆಯಾ, ಖುಷಿ ಇದೆಯಾ, ಇಲ್ಲ?
ಇಲ್ಲ ಇಲ್ಲ, ನಂಗೇನು ಬೇಜಾರಿಲ್ಲ. ಅಫ್ಕೋರ್ಸ್ ನಾನು ಲಂಗ ದಾವಣಿನ ಕ್ಯಾರಿ ಮಾಡಿರ್ಲಿಲ್ಲ ಅಷ್ಟು, ಆ ಓಲ್ಡ್ ಇದು ಥೀಮ್ ಅಂತ ಅಲ್ಲ. ಬಟ್ ನನ್ಗೆ ಯಾವುದು ಆ ಥರ ಕ್ಯಾರಿ ಮಂಗಳಗೌರಿಲಿ ಸಿಕ್ಕಿತ್ತು. ಒಂದು ಸ್ವಲ್ಪ ದಿನ, ಒಂದು 15 ದಿನ ಆದ್ಮೇಲೆ ಮದುವೆ ಆಗ್ಬಿಡುತ್ತಲ್ಲ, ಮದುವೆ ಆಗಿದ್ದ ಸೀನಲ್ಲಿ ಎಲ್ಲ ಸೀರೆನೇ ಇತ್ತು. ಬಟ್ ನಂಗೆ ಲಂಗ ದಾವಣಿ ಕ್ಯಾರಿ ಮಾಡೋಕೆ ನಂಗೇನು ಕಷ್ಟ ಅನ್ಸಲ್ಲ, ಈಸಿನೇ ಅನ್ಸುತ್ತೆ, ಆರಾಮಾಗಿ ಇಷ್ಟನೇ ಇದೆ.
ಸೊ ಇಷ್ಟ ಇದೆ.
ಹಳ್ಳಿ ಹುಡುಗಿ, ಅಫ್ಕೋರ್ಸ್ ನಾನು ಹಳ್ಳಿ ಹುಡುಗಿನೇ, ಸಿಟಿಲಿ ಬೆಳೆದಿರ್ಬೋದು ಅಷ್ಟೇ, ಆ ನೇಟಿವಿಟಿ ಏನು ಹೋಗಿಲ್ಲ ನನಗೆ. ಮಾಡ್ರನ್ ಆಗು ಹಾಕ್ತೀನಿ, ಹಳ್ಳಿದೂ ಕಾಸ್ಟ್ಯೂಮ್ಸ್ ಹಾಕ್ತೀನಿ, ಆ ಥರ ಏನಿಲ್ಲ. ಆ್ಯಂಡ್ ಮೋರೋವರ್ ಹೇಳಲೇಬೇಕು, ಲಾಸ್ಟ್ ಮಿನಿಟಲ್ಲಿ ನನಗೆ ತುಂಬ ಹೆಲ್ಪ್ ಆಗಿದ್ದು ನನ್ನ ಡಿಸೈನರು ಭಾರ್ಗವಿ ಅಂತ, ರತಮ್ ಸ್ಟುಡಿಯೋದವ್ರು. ಅವ್ರು ತುಂಬ ಪಾಪ ಹೋಗಿ ಸೋರ್ಸ್ ಮಾಡಿ ಮಾಡಿದ್ದಾರೆ. ಆ್ಯಂಡ್ DT designer studio ಇದೆ, ವಿಜಯ್ ಅಂತ, ಅವರು ಅಷ್ಟೇ. So they both are like ಚೆನ್ನಾಗಿ ಕಾಸ್ಟ್ಯೂಮ್ಸ್ ಎಲ್ಲ ರೆಡಿ. ಇದು DT ಅವ್ರು ಮಾಡಿಕೊಟ್ಟಿರೋದೇ.
ಸೊ ಫುಲ್ ಮಿನ್ಸೋದಿಕ್ ರೆಡಿ ಇದೆ.
ಎಲ್ಲ ಆಲ್ರೆಡಿ ನಾನು ಎಷ್ಟು ಕ್ಲೆವರ್ ಇದ್ದೀನಂದರೆ, ಲಾಸ್ಟ್ ಮಿನಿಟಲ್ಲಿ ರೆಡಿ ಮಾಡ್ಕೋಬಾರ್ದಂತ ಇವಾಗ ಆಲ್ರೆಡಿ ನೆಕ್ಸ್ಟು ಸೀರೆ ಬರುತ್ತೆ ಅಂತ ಸೀರೆ ಎಲ್ಲ ಪರ್ಚೇಸ್ ಮಾಡಿ ಎಷ್ಟೊಂದು ಹೊಲ್ಸ್ಬಿಟ್ಟಿದ್ದೀನಿ.
So pre planning.
Pre planning ಏನಾಗ್ಬಿಡುತ್ತೆ ಗೊತ್ತಾ, ಲಾಸ್ಟ್ ಮೂಮೆಂಟಲ್ಲಿ ಮಾಡಿದಾಗ ಇದು ಮಾಡ್ದ, ಇದು ತೊಗೊಳ್ಳೋದ, ಅದು ತೊಗೊಳ್ಳೋದ, ಈ ಕಲರ್, ಈ ಥರ ಕನ್ಫ್ಯೂಸ್ ಆಗುತ್ತೆ. ಇವಾಗ ಫ್ರೀ ಆಗಿದ್ದೀನಲ್ಲ, ಇವಾಗ ಏನೂ ಆ ಥರ ಇಲ್ಲಲ್ಲ, ಎಷ್ಟೊಂದು ಹೊಲಿಯಕ್ಕೆ ಕೊಟ್ಟಿದ್ದೀನಿ ಇವಾಗ ಬ್ಲೌಸ್ ಎಲ್ಲ ಸ್ಟಿಚ್ ಮಾಡೋದಕ್ಕೆ ಆ ಥರ. ಲೈಕ್ because ಇವಾಗ ನನ್ನ ಫ್ಯಾಮಿಲಿಲಿ ಇವಾಗ ನಾನು, ಅಕ್ಕ ಅವಳ ಕೆಲ್ಸದಲ್ಲಿ ಬ್ಯುಸಿ ಇರ್ತಾಳೆ, ಅಮ್ಮ ಅವ್ರದ್ದೇ ಆದ ಲೋಕದಲ್ಲಿ ಪಾಪ ಅವ್ರಿಗೂ ಮನೆಯಲ್ಲಿ ಅದು ಇದು ಇರುತ್ತೆ. ನಾನು ಯಾರಿಗೂ ಇವಾಗ ಹೇಳೋಕ್ಕಾಗಲ್ಲ. ಸೊ ನನಗೇನು ಬೇಕು ನಾನು ಅದನ್ನೆಲ್ಲ ಪ್ರಿಪ್ರೇಷನ್ ಮಾಡ್ಕೋಬೇಕು. ಪಾಪ ಅವ್ರು ಬೆಳಗ್ಗೆ ಎದ್ದು ನನಗೆ ಶೂಟಿಂಗಿಗೆ ಊಟ ಮಾಡಿಕೊಟ್ಟು ಎಲ್ಲ ಮಾಡ್ಕೊಡ್ತಾರೆ, ಇನ್ನು ಕಾಸ್ಟ್ಯೂಮ್ದು ಅವ್ರಿಗೆ ವಹಿಸೋಕ್ಕಾಗಲ್ವಲ್ಲ. ಫ್ರೀ ಆಗಿದ್ದಾಗಿದ್ದಾಗ ನಾನೇ ಮಾಡ್ಕೋತಿರ್ತೀನಿ.
ಅಂಡ್ ಈ ವರ್ಷ ರಕ್ಷಾಬಂಧನ್ ಹೇಗ್ ನಡೀತು ಕಾವ್ಯ ಅವ್ರ ಲೈಫಲ್ಲಿ ಅಂತ?
ಚೆನ್ನಾಗೇ ನಡೀತು, ಬಟ್ we didn't post, ಏನು ಪೋಸ್ಟ್ ಏನು ಹಾಕಿಲ್ಲ. ನಾನು ಶೂಟಲ್ಲಿ ಬ್ಯುಸಿ ಇದ್ದೆ ಅಫ್ಕೋರ್ಸ್ ಅವತ್ತು. ಚೆನ್ನಾಗೇ ಆಯಿತು. And I won't believe that rakhi ಕಟ್ಟಿದ್ರೇನೆ ಅಣ್ಣ, ಆ ಥರ ಎಲ್ಲ ಏನೂ ಇಲ್ಲ. ಈ ವರ್ಷ ಕಟ್ಟೋಕ್ಕಾಗಲ್ಲ.
ಈಗ ಹೇಗ್ ರಿಯಾಕ್ಟ್ ಮಾಡಿದ್ರು ನಿಮ್ಮ ಅಣ್ಣ ಅತ್ತಿಗೆ?
ಆ ಅಣ್ಣ ಅದಕ್ಕೆ ತುಂಬ ಖುಷಿಪಟ್ಟರು. ಅದೇ ಹೇಳ್ತಿಲ್ವಾ, ಪ್ರೋಮೋ ನೋಡಿದ ತಕ್ಷಣ they called me and like we are so happy ನಿನ್ನ ಈ ಥರ ನೋಡ್ತಿರೋದಕ್ಕೆ, ತುಂಬ ಚೆನ್ನಾಗಿ ಬರ್ತಿದೆ, ಎಷ್ಟು ಮುದ್ದಾಗಿ ಕಾಣಿಸ್ತಿದೆ. ಅವ್ರಿಗೆ ಮುದ್ದಿನ ತಂಗಿ ಅಲ್ವಾ, ಉಗುಳ್ತಾ ಇರ್ತಾರೆ ಯಾವಾಗಲೂ ನನ್ನ ಮುದ್ದು ನನ್ನ ಮುದ್ದು ಅಂತ. ಮುದ್ದಾಗಿ ಕಾಣಿಸ್ತಿದ್ಯಾ, ಮುದ್ದಾಗಿ ಕಾಣಿಸ್ತಿದ್ಯಾ, ಖುಷಿ ಆಯ್ತು ನನಗೆ. ನಮ್ಮ ಅಣ್ಣ ನಿಜ ಹೇಳ್ಬೇಕಂದ್ರೆ ತುಂಬ ಮನಸ್ಸಿಂದ ಖುಷಿ ಪಟ್ಟಿರೋ ವ್ಯಕ್ತಿ ಅಂದರೆ ಅವರು.
ಹೇಳಿ ಹೇಳಿ.
ಅದೇ ನಮ್ಮ ಅಪ್ಪ ಅಮ್ಮ ಅವರು ತುಂಬ ಮನಸ್ಸಿಂದ ಖುಷಿ ಪಟ್ಟಿರೋದು ನಾನು ನೋಡಿದಾಗ ಅನಿಸಿದ್ದು. ಇವಾಗ ನಾರ್ಮಲ್ ಕ್ಯಾಶುವಲ್ ಫಾರ್ಮಾಲಿಟೀಸ್ಗೆ ಕಂಗ್ರ್ಯಾಚುಲೇಷನ್ ಅಂತ ಎಷ್ಟೊಂದು ಜನ ಆಗ್ಬೋದು, ಬಟ್ ಮನಸ್ಸಿಂದ ಖುಷಿ ಪಡೋದನ್ನ ನೋಡೋದಿರುತ್ತಲ್ಲ, ಅದು ಬೇರೆ ಥರ ಖುಷಿ ಪಡುತ್ತೆ. ನಾನು ಪ್ರಾಜೆಕ್ಟ್ ಮಾಡಿದಾಗ ಇವ್ರಿಗೆ ಇಷ್ಟು ಖುಷಿ ಆಗತ್ತಾ ಅಂತ ಅನ್ಸೋಕೆ ಶುರು ಆಯ್ತು ನನಗೆ.
ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮ ಬಿಗ್ ಬಾಸ್ ಮನೆದು ಕೆಲವೊಂದು ಟಾಪಿಕ್ಸ್ ಬರ್ತಾನೆ ಇರತ್ತೆ, ಟ್ರೋಲ್ ಆಗ್ತಾನೆ ಇರತ್ತೆ.
ಬರ್ತಾನೆ. ಹಾ,
ಅದ್ರಲ್ಲೂ ನಾನು ಹುಟ್ಟಿದ 2 ವರ್ಷ ಮಾತಾಡೇ ಇರ್ಲಿಲ್ಲ ಅನ್ನೋದು.
ಈಗ ಇಷ್ಟು ಚೆನ್ನಾಗಿ ಮಾತಾಡ್ತಿದ್ದೀರ.
I have no idea about it. Like ನಾನು ಸುಮ್ಮನೆ ಕೂತಿದ್ದೆ, ಬೋರ್ ಹೊಡಿತಿತ್ತು. ದಿವ್ಯಾನು ಸುಮ್ಮನೆ ಕೂತಿದ್ಲು. ನಂಗನ್ಸ್ತು ಏನಾದರೂ ತರಲೆ ಮಾಡ್ಬೇಕಲ್ಲ, ಅಯ್ಯೋ ನಾನು ಹಂಗೆ ಆ್ಯಸ್ ಗೌರಿ ಹೇಳಿದ್ನಲ್ಲ, ಗೌರಿ ಥರಾನೇ ಏನಾದರೂ ಹೇಳೋಣ ಅಂದ್ಬಿಟ್ಟು, ಏನು ಗೊತ್ತಾ, ಏನು ನಾನು 2 ವರ್ಷ ಯಾರ ಹತ್ರನೂ ಮಾತಾಡಿಲ್ಲ, ನಮ್ಮ ಅಪ್ಪ ಅಮ್ಮನ ಹತ್ರನೂ ಮಾತಾಡಿಲ್ಲ, ಮನೆಗೆ ಯಾರು ಬಂದು ಮಾತಾಡ್ಸಿದ್ರು ಮಾತಾಡಿಲ್ಲ. ಅವಳು ಫುಲ್ ಸೀರಿಯಸ್, ಏನಾಯಿತು, 2 ವರ್ಷ ಮಗು ಆಗಿದೆ, ಮಾತು ಬರ್ತಿರ್ಲಿಲ್ಲ. ಸರಿ ಬೈಕೊಂಡಿರ್ತಾಳೆ, ಅದು ಗೊತ್ತು. ಅವಳು ಎಕ್ಸ್ಪ್ರೆಷನ್ ನೋಡಿದ್ರೇನೆ ಗೊತ್ತಾಗಿರೋದೆ ದಿವ್ಯಾದು. ನಂಗೆ ಈಚೆ ಬಂದ್ಮೇಲೆ ಗೊತ್ತಾಗಿದ್ದು ಅದು ಅಷ್ಟು ಫೇಮಸ್ ಆಗಿದೆ ಅಂತ ಗೊತ್ತು.
ಈಗಲೂ ಓಡಾಡ್ತಿರತ್ತೆ
ಈಗಲೂ ಕಳಿಸ್ತಾರೆ ಕೆಲವೊಬ್ರು, ಅದು ಮಿಲಿಯನ್ ಮಿಲಿಯನ್ ಗಟ್ಲೆ ಹೋಗಿರತ್ತೆ ಅದು.
ಹೋಗುತ್ತೆ.
ಖುಷಿ ಆಗುತ್ತೆ. ಇನ್ನೊಂದು 4 ಡೈಲಾಗ್ ಹೊಡಿತಾ ಇದ್ದೆ ಹಂಗಂದ್ರೆ ಅಂತ.
ಸೊ ಈಗ ಬಿಗ್ ಬಾಸ್ ಫೀವರ್ ಶುರು ಆಗಿದೆ. ಈಗ ಹೊಸ ಲೋಗೋ ಕೂಡ ಲಾಂಚ್ ಮಾಡಿದ್ದಾರೆ. ಕಣ್ಣಲ್ಲಿ 12 ಅಂತ ಇದೆ, ಹಾಗೆ ಗಡಿಯಾರ ಕೂಡ ಇರುವಂತಹ ಲೋಗೋ ಹೊಸದಾಗಿ ಲಾಂಚ್ ಮಾಡಿದ್ದಾರೆ. ಈ ವರ್ಷ ಬಿಗ್ ಬಾಸ್ಗೆ ಇಂಥವ್ರು ಹೋಗ್ತಾರೆ ಅಂಥವ್ರು ಹೋಗ್ತಾರೆ ಅನ್ನೋದು ಕೂಡ ಕೇಳಿ ಬರ್ತಿದೆ. ನೀವು ಮಾಜಿ ಬಿಗ್ ಬಾಸ್ ಸ್ಪರ್ಧಿ ಆಗಿರೋದ್ರಿಂದ ನಿಮ್ಗೆ ಏನ್ ಅನ್ಸುತ್ತೆ, ಯಾರು ಹೋಗ್ಬೋದು ಅಂತ?
ನನಗೂ ಐಡಿಯಾ ಇಲ್ಲ. ನೀವು ನೋಡಿದ್ದೀರಾ ಯಾವ ವರ್ಷ ನಾವು ಇಂಥವ್ರು ಹೋಗ್ತಾರೆ ಅಂತ ಪ್ರೆಡಿಕ್ಟ್ ಮಾಡ್ತೀವೋ ಅವ್ರು ಯಾರೂ ಹೋಗೋದೇ ಇಲ್ಲ. ಅದಕ್ಕೆ ಪ್ರೆಡಿಕ್ಟ್ ಮಾಡಲೇಬಾರ್ದು. ಬಂದಾಗ ನೋಡ್ಕೊಂಡು ಖುಷಿ ಪಡ್ಬೇಕು, ಓಕೆ ಇವ್ರು ಬಂದಿದ್ದಾರೆ ಅಂತ.
ಸೊ ಅದೇ ಕ್ಯಾಟಗರಿ ನಮ್ದು.
ಅದೇ ಕ್ಯಾಟಗರಿ ನಂದುನು. ಆ್ಯಂಡ್ ನನಗೆ ಸುದೀಪ್ ಸರ್ ಬಂದಾಗ ಖುಷಿ ಆಗುತ್ತೆ, ಸುದೀಪ್ ಸರ್ನ ನೋಡೋಕ್ಕೆ.
ಸೊ ಬಿಗ್ ಬಾಸ್ ಫಾಲೋ ಮಾಡ್ತೀರಾ?
ಅಫ್ಕೋರ್ಸ್ ಫಾಲೋ ಮಾಡ್ತೀನಿ ನಾನು. ಸುದೀಪ್ ಸರ್ದು ವೀಕೆಂಡದ್ದು ಅಂತೂ ಫಾಲೋ ಮಾಡೇ ಮಾಡ್ತೀನಿ. ಅವ್ರ ಕೆಲವೊಂದು ಬುದ್ಧಿ ಮಾತುಗಳಿರುತ್ತಲ್ಲ, ಅದರಿಂದ ಕಲಿಯೋದು ತುಂಬ ಇದೆ, ಅವರಿಂದ ಕಲಿಯೋದು.
ಓಕೆ, ನನ್ನ ಲಾಸ್ಟ್ ಕ್ವೆಶನ್ನು. ಸೊ ಈಗ ಗೌರಿ serial ಪ್ರೋಮೋ ಮೂಲಕ ತುಂಬಾನೇ ಸದ್ದು ಮಾಡ್ತಾ ಇದೆ. ಈಗ ಹೊಸ ಸೀರಿಯಲ್ಗಳ ಸಂಖ್ಯೆ ಕೂಡ ಜಾಸ್ತಿ ಆಗ್ತಿದೆ kannada ಕಿರುತೆರೆ ಲೋಕದಲ್ಲಿ. ಸೊ ಯಾಕೆ ಗೌರಿನ ಜನ ನೋಡಬೇಕು ಅಂದ್ರೆ ಕಾಂಪಿಟೇಷನ್ ವರ್ಲ್ಡ್ ಇದೆ, ತುಂಬಾ ಸೀರಿಯಲ್ಸ್ ಆಪ್ಷನ್ಸ್ ಇದೆ. ಸೊ ಯಾಕೆ ಜನ ಗೌರಿನ ನೋಡಬೇಕು, ಹಾಗೆ ಯಾವಾಗಿಂದ ನೋಡಬೇಕು ಅನ್ನೋದು ಕಾವ್ಯ ಅವರೇ ಹೇಳ್ಬೇಕೀಗ.
ಅಫ್ಕೋರ್ಸ್ ಗೌರಿನ ನೋಡ್ಲೇಬೇಕು ಅವರು. ಇವಾಗ ಗೌರಿನ ನೋಡಿ ಅಷ್ಟು ಪ್ರೀತಿ ಕೊಟ್ಟು ಮಂಗಳಗೌರಿಗೆ ಅಷ್ಟು ಸಲಹಿದ್ದಾರೆ, ಅಷ್ಟು ಎತ್ತಿದ್ದಾರೆ, ಮಗು ಥರ ಸಾಕಿದ್ದಾರೆ. ಆ್ಯಂಡ್ ಇವಾಗ ಬರ್ತಾ ಇರೋ ಗೌರಿನೂ ಇನ್ನೂ ಡಿಫ್ರೆಂಟ್ ಆಗಿರುತ್ತೆ, ಇನ್ನೂ ಮನ್ಸಿಗೆ ಹತ್ರ ಆಗೋ ಥರ ಇರುತ್ತೆ. ಅಫ್ಕೋರ್ಸ್ ಇದು ಮೇ ಬಿ ಯೂತ್ಸ್ಗೂ ತುಂಬ ಇಷ್ಟ ಆಗತ್ತೆ ಈ serial. And I am sure about it, like next ಲೆವೆಲ್ಗೆ ಇಷ್ಟ ಆಗ್ತೀನಿ ನಾನು ಅಂತ ನನಗೆ ಒಂಥರ ಕಾನ್ಫಿಡೆಂಟ್ ಇದೆ. ಆ್ಯಂಡ್ ಮತ್ತೆ ಅದೇ ಹೆಸರಲ್ಲಿ ಬರ್ತಾ ಇದ್ದೀನಿ, ನೋಡಲೇಬೇಕು ನೀವೆಲ್ಲರೂ. ಇದೇ ತಿಂಗಳು 25ಕ್ಕೆ ಲಾಂಚ್ ಆಗ್ತಾ ಇದೆ ಝೀ ಪವರ್. ಸೊ ಅದರಲ್ಲಿ ನಮ್ಮ serial ಗೌರಿ 7:30ಗೆ ಬರುತ್ತೆ. ದಯವಿಟ್ಟು ಮಿಸ್ ಮಾಡದೆ ಎಲ್ಲರೂ ಸೀರಿಯಲ್ನ ನೋಡಿ, ಅದೇ ಪ್ರೀತಿ ಅದೇ ಪ್ರೋತ್ಸಾಹ ಕೊಟ್ಟು ಹರ್ಸಿ ಆರೈಸಿ ನಮ್ಮನ್ನು. Thank you.
Thank you so much Kavya ಅವರೇ. ನಿಮ್ಮ ಹತ್ರ ಮಾತಾಡಿ ನಮಗೂ ಖುಷಿ ಆಯಿತು. ನಿಮ್ಮ ಎಲ್ಲ ಫ್ಯೂಚರ್ ಪ್ರಾಜೆಕ್ಟ್ಸ್ಗೂ ಆಲ್ the best ಅಂತ ನಮ್ಮ ಗ್ಯಾರಂಟಿ ನ್ಯೂಸ್ನಿಂದ ತಿಳಿಸ್ತಾ thank you so much.
Thank you, bye, have a nice
Bye bye, thank you. ನೋಡಿದ್ರಲ್ಲ, ಇದಾಗಿತ್ತು ಕಾವ್ಯ ಅವರ ಮಾತು. ನೋಡ್ತಾ ಇರಿ guarantee news. Camera person Rupesh ಜೊತೆ ಚಂದನ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.